ದೇವಮ್ಮ ಮುದ್ದು ಮೂಡಲಗಿರಿಯ ಮುದ್ರೆ ನಾಮದ ಒಡೆಯನು. ಮುದ್ರೇನೆ ನಾಮದ ಒಡೆಯನು ಗೋವಿಂದನ ನಿದ್ರೆ ಗಣ್ಣಗೆ ನೆನುದೇವು. ಸೊಲ್ಲವೆತ್ತದು ಮುನ್ನ ಎಲ್ಲ ದೇವರು ನೆನದು ಕಲ್ಲ ತ್ಯಾಗೆ ಇರುವ ಕರುಣಿಗೋ. ಕಲ್ಲ ತ್ಯಾಗೆ ಇರುವ ಕರುಣಿ ಕಾಟಿ ಮುಲಿಂಗ ಬಿಲ್ಲೆ ಬಾಣುಗಳೇ ನೆನುದೆವು. ಮೊದಲೇ ನೆನುದೇವಲ್ಲ ಮದನಾರಿ ವೀರನ ಮದ್ಗುದು ಗುಡ್ಡದ ಕಲುಬಿರೋ. ಮದ್ಗುದು ಗುಡ್ಡದ ಕಲ್ಬಿರು ಜುಂಜಪು ನಿಮ್ಮ ಮೊದಲೇ ಸೊಲ್ಲಗೆ ನೆನುದೆವು. ಅಪ್ಪನ ನೆನುದೇವು ತಪ್ಪಿಲ್ಲ ತಾಕಿಲ್ಲ ಸರ್ಪ ಕಚ್ಚಿದ್ರೆ ಈಸುವಿಲ್ಲೋ. ಸರ್ಪನೇ ಕಚ್ಚಿದುರೆ ಈಸ್ವಿಲು ಕಲ್ಲುನು ಕುಂಟೆ ಅಪ್ಪ ಆಡಿದು ಮತ್ತೆ ಬದುಲಿಲ್ಲೋ. ದುಗ್ಗುಡುವ ನೊಯ್ದೇವೋ ದೊಡ್ಡೋರ ನೆನುದೇವೋ ದೊಡ್ಡಮ್ಮ ನಡ್ದ ಮಗುನಿಗೋ. ದೊಡ್ಡಮ್ಮನೆ ಅಡದ ಮಗನೇ ಜುಂಜಪ್ಪಗೆ ದುಗ್ಗುಳುವ ನೊಯ್ದೆ ನೆನುದೇವು. ಸಾಮ್ರಾಣಿ ನೊಯ್ದೇವೋ ಸ್ವಾಮಿ ನಿಮ್ಮ ನೆನುದೇವೋ ಸಾಲಬೀನಗೆ ಇರುವನು.
ಸಾಲಬ್ಬಿನಾಗೆಲ್ಲ ಇರುವ ಜುಂಜಪ್ಪನ ಸಾಂಬ್ರಾಣಿ ನೊಯ್ದೆ ನೆನುದೆವು. ಅಡ್ಡಾನೆ ಬಿದ್ದೆವೋ ದೊಡ್ಡೋರ ಗುಡ್ಡಿಗೆ, ದೊಡ್ಡಮ್ಮ ನಡುದ ಮಗುನಿಗೂ. ಚಿನ್ನಮ್ಮ ನಾಡುದ ಮಗನೇ ಜುಂಜಪ್ಪಗೆ ಅಡ್ಬಿದ್ದೆ ಕೈಯ ಮುಗುದೆವು. ದೇವಾರ ನೆನುದೇವೋ ದಾವೂತಿ ನಮಗಿಲ್ಲ, ಅವು ಕಚ್ಚಿದ್ರೆ ಈಸುವಿಲ್ಲೋ. ಅವನೇ ಕಚ್ಚಿದುರೆ ಈಸ್ವಿಲು ಕಳ್ಳನು ಕುಂಟೆ ಅರುಸಾಡಿದು ಮಾತೆ ಆ ಬದುಲಿಲ್ಲೋ.